ಎರಡು ದಿನಗಳಿಂದ ಇಡೀ ನಮ್ಮ ಭಾರತ ದೇಶ ಅತ್ಯಂತ ದುಃಖದಲ್ಲಿದೆ. ಇವತ್ತು ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟು ನಲವತ್ತೆಂಟು ಜನ ವೀರ ಸೈನಿಕರು ಇವತ್ತು ದೇಶಕ್ಕೋಸ್ಕರ ಒಬ್ಬ ನಾಲಾಯಕ್ಕು ಕಚಡ ಸೂಳೆ ನನ್ನ ಮಗ ಒಬ್ಬ ಉಗ್ರನ ಆತ್ಮಹತ್ಯೆ ದಾಳಿಯಿಂದ ಇವತ್ತು ನಮ್ಮ ದೇಶದ ರಕ್ಷಣೆಗಾಗಿ ಪ್ರತಿಯೊಬ್ಬ ಭಾರತೀಯನ ಒಂದು ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಇವತ್ತು ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಪಾಕಿಸ್ತಾನಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ, ನಿಮ್ಮ ಕೈಯಲ್ಲಂತೂ ಕಾಶ್ಮೀರನ್ನು ಒಂದಿಂಚು ನಿಮ್ಮ ಕೈಯಲ್ಲಿ ಏನು ಕಿತ್ಕೊಳ್ಳೋಕ್ಕಾಗಲ್ಲ. ನಿಮಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಪಾಕಿಸ್ತಾನ ಅವ್ರಿಗೆ. ಇವತ್ತು ಭಾರತ ಸರ್ಕಾರಕ್ಕೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಭಾರತದ ಪ್ರಧಾನಿ ಮಂತ್ರಿಗಳು ಹಾಗೂ ರಕ್ಷಣಾ ಮಂತ್ರಿಗಳು ಆದಷ್ಟು ಬೇಗ ಇಡೀ ನಮ್ಮ ನೂರ ಮೂವತ್ತು ಕೋಟಿ ಜನರ ಒಂದು ರಕ್ತ ಕುದೀತಾ ಇದೆ, ಅವ್ರಿಗೆಲ್ಲ ನೀವು ನ್ಯಾಯ ಒದಗಿಸ್ಕೊಡ್ಬೇಕು. ಸೈನಿಕರ ಒಂದೊಂದು ರಕ್ತ ಹನಿಗೂ ಅವರ ಒಂದು ಪಾಕಿಸ್ತಾನ ಪಾಪಿ ಉಗ್ರರ ನೀಚ ನಾಯಿಗಳ ಒಂದೊಂದು ರುಂಡವನ್ನು ಕತ್ತರಿಸಿ ಅವ್ರ ರಕ್ತವನ್ನು ಭಾರತಾಂಬೆಯ ಒಂದು ಮಡಿಲಿಗೆ ಸಮರ್ಪಿಸಿ, ಇದೇ ನೀವು ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಶಾಂತಿ ಅಂದರೆ ಇದೇ ನಮ್ಗೆ ಬೇಕಾಗಿರೋದು, ಬೇರೆ ಏನು ಬೇಕಾಗಿಲ್ಲ. ಪ್ರತಿ ಒಂದು ಒಂದು ಇಂಚಿಂಚು ಇರಬಾರ್ದು ಉಗ್ರರ ಅಡುಗುಂದಾನಲ್ಬು ಶಿಬಿರಗಳು ನುಗ್ಗಿ ಒಂದು ಸರ್ಜಿಕಲ್ ಸ್ಟ್ರೈಕ್ ಆಗಿದೆ. ಈ ರೀತಿ ಸರ್ಜಿಕಲ್ ಸ್ಟ್ರೈಕ್ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ರಕ್ಷಣಾ ಅವರು ಮಾಡಿದ್ದಾರೆ ಅಂದ್ರೆ ಪಾಕಿಸ್ತಾನ ಅನ್ನೋದು ಭೂಪಟದಲ್ಲಿ ಇರಲ್ಲ. ನೇರವಾಗಿ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇವತ್ತು ಭಾರತದ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಮಾನ್ಯ ನರೇಂದ್ರ ಮೋದಿ ಅವರ ಒಂದು ಸರ್ಕಾರ ಎಲ್ಲ ರೀತಿಯಲ್ಲೂ ಅತ್ಯಂತ ಬಲಿಷ್ಠವಾಗಿ ರಕ್ಷಣಾ ವ್ಯವಸ್ಥೆ ಅಂತೂ ಅತ್ಯಂತ ಸದೃಢವಾಗಿ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಂತೆ, ಐದು ವರ್ಷಗಳಿಂದ ಯಾವುದೇ ರೀತಿಯಾದಂಥ ಸ್ಫೋಟದಲ್ಲಿ ಒಬ್ಬ ನಾಗರಿಕನು ಪ್ರಾಣ ಹೋಗಿಲ್ಲ. ಇವತ್ತು ಸೈನಿಕರೇ ಪ್ರಾ ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟು ತಮ್ಮ ಪ್ರಾಣವನ್ನು ಬಲಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಪಾಕಿಸ್ತಾನದ ನುಸುಳುಕೋರ ಉಗ್ರಗಾಮಿಗಳು ಭಾರತ ಗಡಿ ದಾಟಿ ಪಾಕಿಸ್ತಾನದಿಂದ ಬರೋಕ್ಕಾಗ್ತಾ ಇಲ್ಲ ನಮ್ಮ ಭಾರತ ದೇಶಗಳು. ಅಷ್ಟೊಂದು ರಕ್ಷಣಾ ಸೆಕ್ಯೂರಿಟಿ ಅಷ್ಟೊಂದು ಟೈಟ್ ಮಾಡಿದ್ದಾರೆ. ನೀವು ಮುಂದೆ ತಿರುಗೋದು ಮೊದಲು ಉಗ್ರಗಾಮಿಗಳು ಬಂದು ನೇರವಾಗಿ ಪ್ರ ಹೇಳಿಕೆಗಳು ನೀಡ್ತಾ ಇದ್ರು, ನಾವು ಭಾರತದಲ್ಲಿ ಎಲ್ಲೋದ್ರೂ ನಾವು ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ. ಅದೇ ರೀತಿ ಮುಂಬೈಯಲ್ಲಿ, ಡೆಲ್ಲಿಯಲ್ಲಿ, ಅಲ್ಲಿ ಇಲ್ಲಿ ಹೈದರಾಬಾದ್ ಸಿಕ್ಕಿದ ಕಡೆ ಎಲ್ಲ ಬಾಂಬ್ ಬ್ಲಾಸ್ಟ್ ಮಾಡಿ ಅಮಾಯಕರ ಜೀವನವನ್ನು ತೆಗಿತಾ ಇದ್ರು. ಆದರೆ ಈ ಐದು ವರ್ಷಗಳಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಯಾವುದೇ ರೀತಿಯಾದಂಥ ಅಮಾಯಕರಿಗೆ ಬಲಿ ತಟ್ಕೊಂಡಿಲ್ಲ. ಅಷ್ಟೊಂದು ರಕ್ಷಣೆ ನೀಡಿದೆ ಭಾರತ. ಇಡೀ ಇಡೀ ವಿಶ್ವದಲ್ಲಿ ಅತ್ಯಂತ ಬಲಿಷ್ಠವಾಗಿ ಬೆಳೀತು ನಿಂತಿದೆ. ಮ ಸರ್ಕಾರನು ಎಚ್ಚರಿಕೆ ನೀಡಿದೆ, ನಮಗೆ ಬೇಕಾಗಿರೋದು ಇಷ್ಟೇ, ಉಗ್ರಗಾಮಿ ಅನ್ನೋ ಒಂದು ಪದ ಇನ್ನು ಮುಂದಿನ ಪೀಳಿಗೆಗೆ ಕೇಳಿಸ್ಬಾರ್ದು, ಮುಂದೆ ಹುಟ್ಟೋ ಮಕ್ಕಳಿಗೂ ಕೇಳಿಸ್ಬಾರ್ದು. ಆ ರೀತಿ ಸರ್ಕಾರ ಆದಷ್ಟು ಬೇಗ ಒಂದು ಕಠಿಣ ನಿರ್ಧಾರ ತಗೊಳ್ಳಿ. ಇಡೀ ಭಾರತ ದೇಶ ನಿಮ್ಮ ಬೆನ್ನೆಲುಬಿಗೆ ನಿಂತೆ. ಪ್ರತಿಯೊಬ್ಬ ಯುವಕರು ನಾವು ಬರ್ತೀವಿ, ನಮ್ಮಂಥ ಯುವಕರು ಅಕಸ್ಮಾತ್ ಯಾವುದೇ ರೀತಿಯಾದ ಪ್ರಾಣ ತ್ಯಾಗ ಲಕ್ಷಾಂತರ ಕೋಟ್ಯಾಂತರ ಯುವಕರಿದ್ದಾರೆ ನಮ್ಮ ದೇಶದಲ್ಲಿ, ದೇಶಕ್ಕೋಸ್ಕರ ಪ್ರಾಣವನ್ನು ಮುಡಿಪಾಡಿದ್ರೆ ಅಂಥವ್ರಿಗೆಲ್ಲ ಒಂದು ಅವಕಾಶ ನೀಡಿ. ಯುದ್ಧ ಆದರೂ ಸರಿ, ನಮ್ಮನ್ನು ಅವನು ಯಾರೋ ಒಬ್ಬ ಸೂಳೆ ನನ್ನ ಮಗನ ಕಚಡ ನನ್ನ ಮಗನ ಒಬ್ಬ ಒಬ್ಬನು ಆತ್ಮಹತ್ಯೆ ಬಾಲ್ತಂದು ಇವತ್ತು ನಲ್ವತ್ತೆಂಟು ಜನ ನಮ್ಮ ಯೋಧರನ್ನ ಸಾಯಿಸಿದ್ದಾರೆ. ನಾವು ಅವರು ಐವತ್ತು ಕೆ ಜಿ ಮುನ್ನೂರೈವತ್ತು ಆರ್ ಡಿ ಎಕ್ಸ್ ಕಟ್ಕೊಂಡ್ರೆ ನಾವು ಸ ಐನೂರು ಸಾವಿರ ಕಟ್ಕೊಂಡು ಪಾಕಿಸ್ತಾನ ಮೇಲೆ ಹೋಗಿ ಅವ್ರು ನಾಶ ಮಾಡೋಕ್ಕೆ ರೆಡಿಯಾಗಿದ್ದಾರೆ ಲಕ್ಷಾಂತರ ಯುವಕರು. ನಮಗೂ ಅವಕಾಶ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಮುಖ್ಯವಾಗಿ ಎಚ್ಚರಿಕೆ ನೀಡ್ತಾ ಇದ್ದೀನಿ, ಭಾರತ ದೇಶದಲ್ಲಿ ಹುಟ್ಟಿ ಭಾರತದ ಪ್ರಜೆಯಾಗಿ ಇವತ್ತು ಭಾರತದ ಹಣ್ಣು ಮಣ್ಣು ಎಲ್ಲ ತಿನ್ಕೊಂಡು ಇವತ್ತು ಭಾರತದ ಮಣ್ಣಲ್ಲಿ ಜೀ ಜೀವನ ಮಾಡ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯನ್ಗೂ ಹೇಳ್ತಾ ಇದ್ದೀನಿ, ಮೊದಲು ಭಾರತ ದೇಶವನ್ನು ಪ್ರೀತಿಸಿ. ಅದು ಬಿಟ್ಟು ನಮ್ಮ ತರ ಮದರ್ ಚೋತ್ ಕೆಲ್ಸಗಳು ಯಾವನಾದ್ರು ಮಾಡಿದಾನಂದ್ರೆ ಅವ್ರಿಗಂತೂ ಟೈಮ್ ಅವ್ರಿಗೂ ಸ್ಟಾರ್ಟ್ ಆಗಿರತ್ತೆ. ಅವ್ರನ್ನಂತೂ ಯಾವ ರೀತಿ ಅವ್ರ ಶಿಕ್ಷೆ ಅಂತ ಆ ಕ್ಷೇತ್ರದ ಭಾರತ ದೇಶ ಪ್ರೇಮಿಗಳು, ದೇಶಭಕ್ತಿ ಇರ್ತಕ್ಕಂಥವ್ರು ಅವರೇ ಶಿಕ್ಷೆ ನೀಡ್ತಾರೆ, ಸರ್ಕಾರಗಳಲ್ಲ, ನಾವೇ ಕೊಡ್ತೀವಿ. ಇನ್ನೊಂದು ಮುಖ್ಯವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಪ್ರತಿಯೊಂದು ಜಿಲ್ಲೆಗೆ ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಒಂದು ಕಂಟ್ರೋಲ್ ಮಾಡೋಕ್ಕೆ ಒಂದು ವಿಶೇಷ ತನಿಖಾ ಸಂಸ್ಥೆಯನ್ನು ರಚಿಸಿ ಅವ್ರ ಮಟ್ಟ ಹಾಕತ್ತೆ. ಇವತ್ತು ಕಾಶ್ಮೀರದಲ್ಲೇ ಅವನು ಯಾರೋ ಅವನು ಆದಿಲ್ಲ ಇವನು, ಅವನು ನಮ್ಮ ಇಂಡಿಯಾಗೆ ಸೇರಿರೋನೆ ಕಾಶ್ಮೀರದವನು. ಇವತ್ತು ನಮ್ಮ ದೇಶದಲ್ಲಿ ಹುಟ್ಟಿ ನಮಗೆ ಈ ರೀತಿ ನಮ್ಮ ಟರಮ್ ಕೆಲಸಗಳು ಮಾಡ್ತಾರೆ ಅಂದರೆ ದಯವಿಟ್ಟು ಜಾಸ್ತಿ ಉಗ್ರವಾದ ಚಟುವಟಿಕೆಗಳು, ದೇಶದ್ರೋಹಿ ಚಟುವಟಿಕೆಗಳು ನಮ್ಮ ದೇಶ ಒಳಗಡೆ ನಡೀತಾ ಇದೆ. ನಮ್ಮ ಕೋಲಾರ ಮುಲ್ಬಾಗ್ಲಲ್ಲೂ ಪಾಕಿಸ್ತಾನ ಹಾಗೂ ಜಿಹಾದಿ ಪ್ರೇಮಿಗಳಿದ್ದಾರೆ. ಮೊದಲು ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಮೊದಲು ದೇಶವನ್ನು ಪ್ರೀತಿಸಿ. ಇಲ್ಲಿ ನಾನು ನೇರವಾಗಿ ತಾಕತ್ತು ಎಟ್ಟಿತಾ ಇದ್ದೇನೆ ರೀ, ಪಾಕಿಸ್ತಾನ ಹಾಗೂ ಜಿಹಾದಿ ಪ್ರೇಮಿ ನಿಮ್ಗೆ ಅಷ್ಟೊಂದು ತಾಕತ್ತಿದ್ರೆ ಒಂದು ಒಂದು ತಿಂಗಳು ಎರಡು ತಿಂಗಳು ಹೋಗ್ಬಿಟ್ಟು ಪಾಕಿಸ್ತಾನಲ್ಲಿ ಬದುಕಿ ನಿಮ್ ಹೇಳ್ತಿದ್ದಾರೆ. ಇಲ್ಲ ಅಂದ್ರೆ ಅದುಮ್ಕೊಂಡು ಇಲ್ಲೇ ದೇಶವನ್ನು ಪ್ರೀತಿಸಿ. ಅದು ಬಿಟ್ಬಿಟ್ಟು ಪಾಕಿಸ್ತಾನ, ನಾನು ಇಡೀ ಮೊನ್ನೆನೂ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀನಿ, ಇಂಥ ಘಟನೆಗಳಲ್ಲೂ ರಾಜಕೀಯ ಬೆರೆಸೋದು, ವಿಕೃತ ಕಾಮಿಯಾಗಿ ಹೇಳಿಕೆಗಳು ನೀಡೋದು, ಸೋಷಿಯಲ್ ಮೀಡಿಯಾ ಅದು ಹಾಕೋದು, ಐವತ್ತಾರು ಇಂಚ್ ಎದೆಳ್ಳೋಯ್ತು ಇದು ಐತೆ ಏನು ಮಾನ ಮರ್ಯಾದೆ ನಾಚಿಕೆ ಇದ್ರೆ ಫೂ ಕಚಡ ನನ್ನ ಮಕ್ಳಿಗೆ. ಮೊದಲು ದೇಶವನ್ನು ಪ್ರೀತಿಸಿ ದೇಶ ರಕ್ಷಣೆ ನೋಡ್ರಿ, ನಿಮ್ಮ ನಿಮ್ಮ ರಾಜಕೀಯ ಬರ್. ಇನ್ನೊಂದಂತೂ ಮಹಾಕೂಟ ಬಂಧನಗಳು ಆ ಬಂಧನಗಳು ಮಾಡಿಕೊಂಡು ಇವತ್ತು ಅವ್ರು ಯಾರು ಇದ್ರ ವಿರುದ್ಧ ಬೀದಿ ಇಳ್ದಿಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ. ಅವನ್ಯಾರೋ ಅವತ್ತು ಕಾಶ್ಮೀರದಲ್ಲಿ ತಲ್ಲು ಕಲ್ಲು ತೂರಾಟ ನಡೆಸ್ತಾ ಇದ್ದಂತ ಒಬ್ಬನ ನಮ್ಮ ಸೈನಿಕರು ಜೀಪ್ಗೆ ಕಟ್ಕೊಂಡು ಎದುರಿಗೆ ಇವಾಗ ಹಾಕ್ರಿ ತಲ್ಲು ಅಂತ ಆದ್ರೆ ಅವಾಗ ಬಂದ್ಬಿಟ್ರೆ ಎಲ್ಲ ಇವರೆಲ್ಲ ಬಂದ್ಬಿಟ್ಟು ಮಾನವ ಹಕ್ಕುಗಳು ಉಲ್ಲಂಘನೆ. ಇವಾಗ ಯಾವ್ದು ಇವಾಗ ಸೈನಿಕರ ಪ್ರಾಣ ಲೆಕ್ಕ ಇಲ್ವ ನಿಮ್ಗೆ? ಮಾನ ಮರ್ಯಾದೆ ಅಂತಂತ ದೊಡ್ಡ ನಾಯಕರಿಗೆ ರಾಜಕೀಯ ನಾಯಕರಿಗೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ. ಬರೀ ಒಂದ್ ಹೇಳ್ತಾ ಇದೀನಿ, ಜಾತಿ ರಾಜಕಾರಣ ವೋಟ್ ಬ್ಯಾಂಕಿಂಗ್ಗೋಸ್ಕರ ಮಾಡೋ ಸೈನಿಕರ ವಿಚಾರಗಳಲ್ಲಿ ದಯವಿಟ್ಟು ನಿಲ್ಸ್ಬಿಡಿ. ಇಲ್ಲ ಅಂದ್ರೆ ನಮ್ಮಂತ ಯುವಕರು ಅಲ್ಲಲ್ಲಿ ಇರ್ತಕ್ಕಂಥ ಆ ಕ್ಷೇತ್ರದಲ್ಲಿ ದೇಶಭಕ್ತರು ಮೊದ್ಲು ಅಂತ ರಾಜಕೀಯ ನಾಟಕ ಕಡ್ದಾಕ್ಬೇಕು ಅವ್ರ ರುಂಡಗಳನ್ನು. ಆವಾಗೇ ನಮ್ಮ ದೇಶ ಚೆನ್ನಾಗಿರೋದು. ನಾವು ರೆಡಿ ಆಗಿದ್ದೀವಿ ಮುಂದಿನ ಪೀಳಿಗೆ ಆರಾಮಾಗಿರೋಕ್ಕೆ. ನಮ್ಮಂತ ಎಷ್ಟೋ ಲಕ್ಷಾಂತರ ಯುವಕರು, ಕೋಟ್ಯಾಂತರ ದೇಶಭಕ್ತಿ ಯುವಕರು ಇದ್ದಾರೆ. ನಮ್ಮ ಪ್ರಾಣವನ್ನು ತ್ಯಾಗ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ಪಾಕಿಸ್ತಾನ ಅನ್ನೋದು ಇರಬಾರ್ದು ಭೂಪಟದಲ್ಲಿ. ಕಾಶ್ಮೀರ ಯಾವತ್ತಿದ್ರೂ ನಮಗೆ ಸ್ವಂತ ನಮ್ಮ ಭಾರತ ದೇಶದ್ದೇ.
ಅದು ನಮ್ಮ ಮಣ್ಣು. ಅದನ್ನ ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಜಿಹಾದಿಗಳಿಗೆ ಹೇಳ್ತಾ ಇದ್ದೀನಿ, ಲಷ್ಕರ್ ಎ ತೋಯ್ಬಾ, ಇಂಡಿಯನ್ ಮುಜಾಹಿದೀನು, ಜೈ ಸುಗ್ರಕಮ್ ಸಣ್ಣ ಏನು ಕಿತ್ಕೊಳ್ಳೋಕ್ಕಾಗಲ್ಲ ನಿಮ್ಮ ಕೈಯಲ್ಲಿ. ಇನ್ನು ಐದು ವರ್ಷ ಅಲ್ಲ, ಇನ್ನಿಪ್ಪತ್ತು ವರ್ಷಲ್ಲೂ ನೀವು ಭಾರತ ಒಳಗಡೆ ನೀವು ನುಸ್ಲಕ್ಕಾಗಲ್ಲ, ಅರ್ಥ ಆಯ್ತಾ? ಇದೇ ಹೇಳ್ತಾ ಇದ್ರೆ, ಎಚ್ಚರಿಕೆ ನೀಡ್ತಾ ಇದ್ವಿ, ಬಿಟ್ಬಿಡಿ. ಇನ್ನೊಂದು, ಭಾರತ ದೇಶದಲ್ಲಿ ಹುಟ್ಟಿರೋರು ಪ್ರತಿಯೊಬ್ಬರು ಭಾರತ ದೇಶನ ಪ್ರೀತಿಸಿ, ದೇಶ ಧರ್ಮವನ್ನು ಪ್ರೀತಿಸಿ, ಆಗ ಧರ್ಮನು ನಿಮ್ಮನ್ನು ಕಾಪಾಡಿ. ಅದು ಬಿಟ್ಬಿಟ್ಟು ಇಂಥ ದೇಶದ್ರೋಹಿ ಚಟಗಳು ಮಾಡಬಾರ್ದು. ನಮ್ಮ ಭಾರತದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೊಡ್ತಾರೆ, ವಿಕೃತ ನಮ್ಮ ಹೇಳಿಕೆಗಳು ನೀಡ್ತಾರೆ, ಅವ್ರು ಸಪೋರ್ಟ್ ಮಾಡಿ ಪಾಕಿಸ್ತಾನ ಅವ್ರು. ಇನ್ನೊಂದಂತ ಹೇಳ್ತಾ ಇದ್ದೀನಿ, ಬಾಲಿವುಡ್ನ ಕಾನುಗಳು ನಟರು ಮೊನ್ನೆ ಯಾವುದೋ ಪಾಕಿಸ್ತಾನಲ್ಲಿ ಯಾರ್ಯಾರಿಗೋ ಇದಾಯ್ತು ಅಂತ ಕೋಟ್ಯಾಂತರ ರೂಪಾಯಿಗಳು ದಾನಗಳು ಮಾಡಿದ್ರು, ಅವ್ರು ಕೊಟ್ಟರು, ಅವ್ರಿಗೆ ಸಹಾನುಭೂತಿ ತೋರಿಸಿ. ಇವಾಗ ಎಲ್ಲಿ ಹೋಗಿದ್ರೆ ಕಾನುಗಳೇ ಮಾನ ಮರ್ ಮೊದ್ಲು ಅಂಥವ್ರು ಸಿನಿಮಾಗಳನ್ನ ಬಹಿಷ್ಕಾರ ಮಾಡಬೇಕು. ಇಂಥ ರಾಜಕಾರಣಿಗಳಲ್ಲಿ ಇನ್ನೊಂದು ಹೇಳ್ತಾ ಇದ್ದೀನಿ, ಯಾರೇ ಕಾರಣಕ್ಕೂ ದೇಶ ವಿರೋಧಿ ಚಟಗಳು ಮಾಡೋರು ದಯವಿಟ್ಟು ಅವ್ರನ್ನೆಲ್ಲ ಮಟ್ಟಾಕ್ಬೇಕು. ಪ್ರತಿಯೊಂದು ಕಡೆ ಅಲ್ಲಿಂದ ಹಿಡಿದು ತಾಲೂಕಿಂದ ಹಿಡಿದು ಜಿಲ್ಲೆವರೆಗೂ ಪ್ರತಿಯೊಬ್ಬ ದೇಶಭಕ್ತಿನ ಇನ್ಮೇಲೆ ರುಚಿಗೆದೆ. ನಮ್ಮ ಹಿಂದೆ ಮೋದಿ ಇದ್ದಾರೆ, ಮೋದಿ ಸರ್ಕಾರ ಇದೆ, ಪ್ರತಿಯೊಬ್ಬರು ರೆಚ್ಕೋಗಿ ಭಯ ಪಡೋದೇನಿಲ್ಲ. ಇವತ್ತು ಹೇಳ್ತಾ ಇಲ್ವಾ, ಇವತ್ತು ಇಡೀ ವಿಶ್ವದಲ್ಲಿ ತಲೆ ಎತ್ತದೆ ನಾವು ಹಿಂದೂಗಳಾಗಿರ್ಬೋದು, ಯಾರು ತಲೆ ಎತ್ತದ್ರು ಅದು ನಮ್ಮ ಭಾರತ ಸರ್ಕಾರ. ಮಾನ್ಯ ಪ್ರಧ ಒಂದು ಹೇಳ್ತಾ ಇದ್ದೀನಿ, ತಾಕತ್ ನೇರವಾಗಿ ಹೇಳ್ತಾ ಇದ್ದೀನಿ ಎಲ್ಲರಿಗೂ, ಇಡೀ ನಮ್ಮ ಭಾರತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅಂತ ಒಂದು ಗಡಸ್ತನ, ಒಂದು ಗಂಡಸ್ತನ, ಒಬ್ಬ ಬಲಿಷ್ಠವಾದ ನಾಯಕ ಇನ್ನೊಬ್ರಿದ್ರೆ ಹೇಳ್ರಿ, ಅವ್ರಿಗೆ ಮತ ಮಾಡೋಣ. ಇಲ್ಲ, ಅದೆಲ್ಲರಿಗೂ ಗೊತ್ತಿರೋ ವಿಚಾರನೇ. ನಡೀಲಿ ಬಿಡ್ರಿ, ಅಷ್ಟು ಎಲ್ಲ ಕ್ಷೇತ್ರದಲ್ಲಿ ಬಲಿಷ್ಠವಾಗಿ ಮಾಡಿದಾರೆ ಅಂತ ಪ್ರಧಾನಮಂತ್ರಿ ಸಿಕ್ಕಿರೋದು ನಮ್ಮ ದೇಶಕ್ಕೆ ಪುಣ್ಯ. ಅದು ಬಿಟ್ಬಿಟ್ಟು ಇಂಥ ಸೈನಿಕರ ವಿಚಾರಗಳಲ್ಲೂ ಪ್ರಧಾನಿಗಳನ್ನ ಟೀಕ್ಸೋದು, ಆ ಅವ್ರು ಇರಬೇಕಾಗಿತ್ತು, ಇವ್ರು ಇರಬೇಕಾಗಿತ್ತು, ಅವ್ರ ರೀತಿ ಯುದ್ಧ ಮಾಡೋರಿಲ್ಲ, ಏನಿದೆಲ್ಲ ಮಾನ ಮರ್ಯಾದೆ ಕಚಡ ಸುಳ್ಳೆ ನನ್ನ ಮಕ್ಕಳು, ಆ ಸೋಲ್ಡ್ ಸೋಲ್ ಕಾಲು ಕೆಲವ್ರು ಇದ್ದಾರೆ, ಅದೇ ಕೆಲಸವಾಗಿ ಇದು ಮಾಡ, ಅದೆಲ್ಲ ಬಿಟ್ಬಿಡಿ, ಮೊದಲು ದೇಶವನ್ನು ಪ್ರೀತಿಸಿ ಅಂತ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಇವೆಲ್ಲ ನಮ್ಮ ಮೊದಲು ದೇಶವನ್ನು ಪ್ರೀತಿಸ್ಬೇಕು ಅಂತ ಹೇಳ್ಕೊತೀನಿ. ಜೈ ಹಿಂದ್, ಬೋಲೋ ಭಾರತ್ ಮಾತಾಕಿ.